ಎಲ್ಲದಕ್ಕೂ ಹಣ ಕೊಡಬೇಕು. ಒಂದು ತಲಾಟೆ ತಹಸೀಲ್ದಾರ್ ಕಚೇರಿಯಲ್ಲಿ ಉತ್ತಾರ ಪಡಿಬೇಕಾದ್ರೆ ಹಣ ಕೊಡಬೇಕು, ಮಂತ್ರಿಗಳಿಗೆ ಹಣ ಕೊಡಬೇಕು, ಶಾಸಕರುಗಳಿಗೆ ಹಣ ಕೊಡಬೇಕು, ಬಡವರಿಗೆ ಮನೆ ಕೊಡ್ಬೇಕಾದ್ರೆ ಹಣ ಕೊಡಬೇಕು, ಕರೆಂಟ್ ಕೊಡ್ಬೇಕಾದ್ರೆ ಹಣ ಕೊಡಬೇಕು, ನೀರ್ ಕೊಡ್ಬೇಕಾದ್ರೆ ಹಣ ಕೊಡಬೇಕು, ಬಾರ್ನ ಸೆರೆ ಕುಡಿಬೇಕು ಜನ ಅಂದ್ರೆ ಅಲ್ಲಿ ಡಬಲ್ ಖರ್ಚು ಟ್ಯಾಕ್ಸ್ ಕೊಡ್ಬೇಕು. ಇವತ್ತು ಭ್ರಷ್ಟಾಚಾರದಿಂದ ಸರ್ಕಾರ ಯಾವ್ದಾದ್ರು ಇದ್ರೆ ಅದು ಕರ್ನಾಟಕದ ಕಾಂಗ್ರೆಸ್ ಸರ್ಕಾರ.
ಧಾರವಾಡ ಜಿಲ್ಲಾಧಿಕಾರಿ ಕಚೇರಿಯ ಮುಂದೆ ರಾಜ್ಯ ಸರ್ಕಾರದ ವಿರುದ್ಧ ಜೆಡಿಎಸ್ ಇಂದ ಪ್ರತಿಭಟನೆ.
ಬೇಕೇ ಬೇಕು. ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ಕೊಟ್ಟರೆ ಕೆಲಸ ಮಾಡುವ ಕಾಂಗ್ರೆಸ್ ಸರ್ಕಾರಕ್ಕೆ, ಕಾಂಗ್ರೆಸಿಗರಿಗೆ, ಕಾಂಗ್ರೆಸ್ ಸರ್ಕಾರಕ್ಕೆ, ರಾಜ್ಯ ಕಾಂಗ್ರೆಸ್ ಸರ್ಕಾರಕ್ಕೆ.
ರಾಜ್ಯದಲ್ಲಿ ಆಡಳಿತ ನಡೆಸುತ್ತಿರುವ ಕಾಂಗ್ರೆಸ್ ಸರ್ಕಾರವು 2 ವರ್ಷಗಳಿಂದ ಜನರಿಗೆ ಉತ್ತಮ ಮತ್ತು ಕ್ರಿಯಾಶೀಲ ಆಡಳಿತ ನೀಡುವಲ್ಲಿ ಸಂಪೂರ್ಣವಾಗಿ ವಿಫಲವಾಗಿದೆ.
ಇವತ್ತು ನಮ್ಮ ಕರ್ನಾಟಕ ಪ್ರದೇಶ ಜಾತ್ಯತೀತ ಜನತಾದಳದ ಪಕ್ಷದ ಅಧ್ಯಕ್ಷರಾಗಿರ್ತಕ್ಕಂಥ ಕುಮಾರಸ್ವಾಮಿ ಮತ್ತು ಮಹಾಪ್ರಧಾನ ಕಾರ್ಯದರ್ಶಿ ನಾಡಗೌಡರ ಆದೇಶದ ಮೇರೆಗೆ ಹಾಗೂ ಈ ರಾಜ್ಯದಲ್ಲಿ ಏನು ಭ್ರಷ್ಟಾಚಾರ ನಡೀತಾ ಇದೆ, ಈ ಭ್ರಷ್ಟಾಚಾರ ವಿರೋಧಿಸಿ ರಾಜ್ಯಪಾಲರಿಗೆ ಮನವಿಯನ್ನ ಮಹಾನಗರ ಜಿಲ್ಲೆ ಮತ್ತು ಗ್ರಾಮೀಣ ಜಿಲ್ಲಾ ವತಿಯಿಂದ ಮನವಿಯನ್ನ ಎಲ್ಲಾ ಪಕ್ಷದ ಮುಖಂಡರ ನೇತೃತ್ವದಲ್ಲಿ ಇವತ್ತು ಕೊಡಲಾಯಿತು. ಇದರ ಮುಖ್ಯ ಉದ್ದೇಶ ಇವತ್ತು ರಾಜ್ಯದಲ್ಲಿ ಭ್ರಷ್ಟಾಚಾರ ತಾಂಡವಾಡ್ತದೆ. ಪ್ರತಿಯೊಂದಕ್ಕೂ ಹಣ ಇಲ್ದನೆ ಯಾವುದೇ ಕೆಲಸ ಇಲ್ಲ. ಇವತ್ತು ಸರ್ಕಾರಿ ಕಚೇರಿಗಳಲ್ಲಿ ಹೋಗ್ಲಿ, ನೀವು ದವಾಖಾನೆಗೆ ಹೋಗ್ರಿ, ಸರ್ಕಾರಿ ದವಾಖಾನೆಗೆ ಹೋಗ್ರಿ, ಹಣ ತರಕ್ಕೂ ಹಣ ಕೊಟ್ಟು ತರುವಂತ ಪರಿಸ್ಥಿತಿ ಈ ಸರ್ಕಾರದಲ್ಲಿ ಇದೆ. ಇವತ್ತು ಸತ್ತ ಹೆಣಗಳನ್ನು ಬಿಡುಗಡೆ ಮಾಡ್ಬೇಕಾದ್ರೆ ಹಣ ಕೇಳುವಂತ ಪರಿಸ್ಥಿತಿ ಸರ್ಕಾರಕ್ಕೆ ಇರೋದ್ರಿಂದ ಇದನ್ನು ವಿರೋಧಿಸಿ ಇವತ್ತು ರೈತರ ಸಮಸ್ಯೆಯನ್ನು ಬಗೆಹರಿಸಿಲ್ಲ, ವಿದ್ಯಾರ್ಥಿಗಳಿಗೆ ಬಸ್ ಇಲ್ಲ ಶಾಲೆಗೆ ಹೋಗಕ್ಕೆ, ಮಹಿಳೆಯರ ಸಮಸ್ಯೆಗಳಿಗೆ ಬಗೆಹರಿಸಿಲ್ಲ. ಇವತ್ತು ಅನೇಕ ಸಮಸ್ಯೆಗಳದಾವ. ಇವತ್ತು SC ST ವಿದ್ಯಾರ್ಥಿಗಳಿಗೆ ಯಾವುದೇ ಸೌಲಭ್ಯಗಳು ನೀಡಿಲ್ಲ, ಹಾಸ್ಟೆಲ್ಗಳಿಲ್ಲ. ಇವತ್ತು ರಾಜ್ಯಾದ್ಯಂತ ಎಲ್ಲಾ ಕೆಲಸ ಕಾರ್ಯಗಳು ಸ್ಥಗಿತವಾಗಿದ್ದಾವೆ. ಕೇವಲ ಗ್ಯಾರಂಟಿ ಹೆಸರಿನಲ್ಲಿ ಈ ಸರ್ಕಾರ ನಡೆದಿದೆ.
ಸರ್ಕಾರದ ಎಲ್ಲ ಇಲಾಖೆಗಳಲ್ಲಿ ಲಂಚಗುಳಿತನ, ಭ್ರಷ್ಟಾಚಾರವು ತುಂಬಿ ತುಳುಕುತ್ತಿದೆ ಎಂದು ಜೆಡಿಎಸ್ ಮುಖಂಡರು ಮತ್ತು ಕಾರ್ಯಕರ್ತರು ತಮ್ಮ ಆಕ್ರೋಶ ವ್ಯಕ್ತಪಡಿಸಿದರು.
ಅದರ
ಇವತ್ತು ಧಾರವಾಡ ಜಿಲ್ಲಾ ಗ್ರಾಮಾಂತರ ಘಟಕ, ಮಹಾನಗರ ಜಿಲ್ಲಾ ಘಟಕ ಜಾತ್ಯತೀತ ಜನತಾದಳದ ಇಬ್ಬರು ಅಧ್ಯಕ್ಷರ ನೇತೃತ್ವದಲ್ಲಿ ಪಕ್ಷ ಸೂಚಿಸಿದಂತ ಸಾಂಕೇತಿಕ ಪ್ರತಿಭಟನೆಯನ್ನ ಸರ್ಕಾರದ ವಿರುದ್ಧ, ಭ್ರಷ್ಟಾಚಾರದ ವಿರುದ್ಧ ಪ್ರತಿಭಟನೆಯನ್ನ ಮಾಡಿ ಮಾನ್ಯ ಜಿಲ್ಲಾಧಿಕಾರಿಗಳ ಮುಖಾಂತರ ರಾಜ್ಯಪಾಲರಿಗೆ ಒಂದು ಒತ್ತಾಯದ ಮನವಿ ಪತ್ರವನ್ನ ನಾವು ಕೊಟ್ಟಿದ್ದೇವೆ. ಇದು ಪಕ್ಷದಿಂದ ಪಕ್ಷಕ್ಕೆ ಮಾಡ್ತಕ್ಕಂತ ಟೀಕೆ ಅಲ್ಲ, ವಾಸ್ತವ ಸಂಗತಿಯನ್ನ ಆಧರಿಸಿ, ಇಲ್ಲಿನ ಕಾನೂನು ಸುವ್ಯವಸ್ಥೆ ಕುಸಿತದ ಆಧರಿಸಿ, ಭ್ರಷ್ಟಾಚಾರವನ್ನ ಆಧರಿಸಿ ಮತ್ತು ಆಶ್ರಯ ಮನೆ ಅರ್ಥಾತ್ ಕೇವಲ ಮನೆ ಇರ್ಲಾರ್ದವ್ರಿಗೆ ಮನೆ ಕೊಡ್ತಕ್ಕಂತ ಒಂದು ಪ್ರಕ್ರಿಯೆ ಪ್ರಾಮಾಣಿಕವಾಗಿ ರಾಜ್ಯದಲ್ಲಿ ಇನ್ನೂವರೆಗೆ ಅಂತವ್ರಿಗೆ ಮನೆ ಸಿಕ್ಕಿಲ್ಲ. ಮತ್ತೆ ಮನೆ ಕೊಡೋದು ಕೂಡ ಅನುಕೂಲಸ್ಥರಿಗೆ ಮತ್ತು ಅನುಕೂಲ ಮಾಡಿಕೊಡೋದು ಮತ್ತು ಅದಕ್ಕೆ ದುಡ್ಡನ್ನ ಅಪೇಕ್ಷೆ ಮಾಡೋದು. ಇದು ನೋಡಿ ಆರೋಪ ಅಲ್ಲ, ಸಾಕ್ಷಿ ಸಮೇತ ಒಬ್ಬ ಮೇಧಾವಿ, ಒಬ್ಬ ಸೀನಿಯರ್ ಮೋಸ್ಟ್ ಪ್ರಭಾವಿ ಶಾಸಕರು ಇದನ್ನ ಆರೋಪ ಮಾಡಿದ್ದಾರೆ. ಅದಕ್ಕೆ ಆರೋಪದಿಂದ ಮಾನ್ಯ ವಸತಿ ಸಚಿವರು ಮುಕ್ತಿ ಆಗಿಲ್ಲ. ನಮ್ಮ ವಿನಂತಿ ಏನಂದ್ರೆ, ಕಾನೂನು ಸುವ್ಯವಸ್ಥೆ ಕುಸಿತ ಆಗಿದೆ, ಆಡಳಿತದ ಕುಸಿತ ಆಗಿದೆ ಮತ್ತು ಭ್ರಷ್ಟಾಚಾರ ತಾಂಡವಾಡ್ತಿದೆ.
Kranti Samachar, Dharwad.